ನಮಸ್ಕಾರ, ನೋವಿನ ಕತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನವೀನ್ ಕಿಲಾರ್ಲಹಳ್ಳಿ. ಈ ಸಮಾಜದಲ್ಲಿ ಜೀವಿಸುವ ಪ್ರತಿಯೊಬ್ಬರದ್ದು ಒಂದೊಂದು ರೀತಿಯ ಹಲವಾರು ಸಮಸ್ಯೆಗಳು. ನಾನು ಈ ಕಥೆಯಲ್ಲಿ ಹೇಳೊರಟಿರೋದು ಕೇವಲ ಒಬ್ಬರ ಸಮಸ್ಯೆ ಅಲ್ಲ, ಬದಲಿಗೆ ಇಡೀ ಗ್ರಾಮದ ಜನರ ಸಮಸ್ಯೆ. ಸ್ವಾತಂತ್ರ್ಯ ಬಂದು 7 ದಶಕಗಳು ಉರುಳಿದ್ರು ಕೂಡ ಇಂದಿಗೂ ಈ ಜನರು ಮೂಲಭೂತ ಸಮಸ್ಯೆಗಳಿಂದ ವಂಚಿತರಾಗಿ ನರಳಾಟ ನಡೆಸ್ತಾ ಇದ್ದಾರೆ. ಈ ಎಲ್ಲಾ ದೃಶ್ಯಗಳು ಅಧಿಕಾರಿಗಳ ಗಮನಕ್ಕೆ ಬಂದರೂ ಕೂಡ ಅದು ನಮಗೆ ಗೊತ್ತಿಲ್ಲ ಅಂತ ಜಾಣ ಕುರುಡುತನ ತೋರ್ತಾ ಇರೋದೇ ನಿಜಕ್ಕೂ ಶೋಚನೀಯ ಸಂಗತಿ. ಇಷ್ಟಕ್ಕೂ ಆ ಗ್ರಾಮ ಆದ್ರೂ ಯಾವುದು, ಅಲ್ಲಿನ ಜನರು ಯಾವೆಲ್ಲ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ ಅಂತ ನೋಡ್ಬೇಕಾದ್ರೆ ತಪ್ಪದೆ ಈ ಸ್ಟೋರಿ ನೋಡಿ ನಿಮ್ಗೆ ತಿಳಿಯುತ್ತೆ.
ಕಷ್ಟವಾಗಿದ್ದೀವಿ ನಾವು ಈ ಕೊಮರ್ಲಳ್ಳಿಯಾಗೆ. ಈ ಬಣ್ಣ ಕಾದ್ಕೊಂಡಿದ್ದೀವಿ ಅಷ್ಟೇ.
ಇದೆ. ಚರಂಡಿ ವ್ಯವಸ್ಥೆ ಮೂಲಭೂತವಾಗಿ ಇಲ್ಲೇ ಇಲ್ಲ.
ಪಾವಗಡ ತಾಲೂಕಿನ ಪೊನ್ನಸಮುದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಟ್ಟಿರೋ ಕೋಮಾರ್ಲಹಳ್ಳಿ ಗ್ರಾಮ ಇಂದು ಆಧುನಿಕ ಭಾರತದ ಮೂಲಭೂತ ಸೌಲಭ್ಯವಿಲ್ಲದ ಸಂಕಷ್ಟದ ಚಿತ್ರಣವಾಗಿದೆ. ಗ್ರಾಮದಲ್ಲಿ 100ಕ್ಕೂ ಹೆಚ್ಚು ಮನೆಗಳಿವೆ. ಆದರೆ ಅಲ್ಲಿಗೆ ಚರಂಡಿಯ ವ್ಯವಸ್ಥೆ ಇಲ್ಲ. ಮನೆಗಳಿಂದ ಹೊರಬರೋ ಕೊಚ್ಚೆ ನೀರು ನೇರವಾಗಿ ರಸ್ತೆಗಳ ಮೂಲಕ ಹರಿದು ದುರ್ವಾಸನೆ ಉಂಟು ಮಾಡ್ತಾ ಇದೆ. ಇದರ ಪರಿಣಾಮವಾಗಿ ಮಹಿಳೆಯರು, ಮಕ್ಕಳು ಜ್ವರ, ಚರ್ಮದ ರೋಗಗಳು ಸೇರಿದಂತೆ ಹಲವಾರು ಆರೋಗ್ಯ ಸಮಸ್ಯೆಗಳಿಗೆ ತುತ್ತಾಗುವ ಸ್ಥಿತಿ ಇದೆ. ಮತ್ತೊಂದೆಡೆ ರಾತ್ರಿ ವೇಳೆ ಸೊಳ್ಳೆಗಳ ಕಾಟ ಹೆಚ್ಚಾಗಿ ಜನರು ಸಂಕಷ್ಟದಲ್ಲಿದ್ದಾರೆ.
ತಿಂಗಳಾಗಿದೆ ಸುಮಾರು ನೀರಿಲ್ಲದೆ. ಈ ಲೀಕೇಜ್ ಇದೆ ಪೈಪ್ ಎಲ್ಲ, ರೋಡಲ್ಲೆಲ್ಲ ನೀರು, ನಲ್ಲಿಗಳೆಲ್ಲ ಓಪನ್ ಇರ್ತವೆ. ವಾಟರ್ ಮ್ಯಾನ್ ಸ್ವಲ್ಪ ಸ್ಲೋ, ಕಡಿಮೆ, ಅವರು ಕೆಲಸ ಮಾಡೋಂಗಿಲ್ಲ. PDO phone ಮಾಡಿದ್ರೆ ಪಿಕ್ ಮಾಡೋಂಗಿಲ್ಲ. ಸುಮಾರು ಸಲ ಒಂದು 20 ಕಾಲ್ ಮಾಡಿರ್ತೀವಿ ಒಂದು ಡೇಗೆ, ಪಿಕ್ ಮಾಡೋದಿಲ್ಲ ಅಲ್ವಾ? ಪಂಚಾಯತಿ ಹತ್ರ ಹೋದರೆ ಬರೋದಿಲ್ಲ. ಆ ಮೆಂಬರ್ಗಳು ಯಾರೂ ರೆಸ್ಪಾನ್ಸ್ ಇಲ್ಲ. ಇದೆ ಸರ್, ತುಂಬ ದಾರಿದೆ, ತುಂಬ ತೊಂದರೆ ನಮಗೆ. ನೀರಿದೆ, ಫಿಲ್ಟರ್ ನೀರಿಲ್ಲ ನಮಗೆ.
ಗ್ರಾಮದ ಮಧ್ಯಭಾಗದಲ್ಲಿ ಶುದ್ಧ ನೀರಿನ ಘಟಕವೇನೋ ಇದೆ, ಆದರೆ ಅದು ಇದ್ದು ಸತ್ತಂತಿದೆ. ಅದು ಕೆಟ್ಟು ನಿಂತು ಹಲವು ತಿಂಗಳುಗಳು ಕಳೆದು ಕಸ ಕಡ್ಡಿಯಿಂದ ಶೋಚನೀಯ ಪರಿಸ್ಥಿತಿಯಲ್ಲಿ ಅದು ಕಾಣ್ತಾ ಇದೆ. ಹಾಗಾಗಿ ಇಲ್ಲಿನ ಜನರು ಶುದ್ಧ ಕುಡಿಯೋ ನೀರಿಗಾಗಿ ಅರೆಕ್ಯಾತನಹಳ್ಳಿ ಅಥವಾ ಸಿಂಗರೆಡ್ಡಿ ಹಳ್ಳಿ ಕಡೆ 3-4-5 ಕಿಲೋಮೀಟರ್ಗಳು ಧಾವಿಸಿ ನೀರನ್ನ ತರುವ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಇಲ್ಲಿನ ಮಹಿಳೆಯರು, ಅಶಕ್ತರು ಅಲವತ್ಕೊಂಡಿದ್ದು ಹೀಗೆ.
ಯಾವ ನೀರು ಬರಲ್ಲ ಸ್ವಾಮಿ ನಮಗೆ.
ಹ್ಮ್ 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 ಹ್ಮ್
ನಮಗೆ ನೆಲ್ಲಿನೇ ಹಾಕಿಲ್ಲ, ಏನೂ ಇಲ್ಲ. ಕಷ್ಟವಾಗಿದ್ದೀವಿ ನಾವು ಈ ಕೊಮರ್ಲಹಳ್ಳಿಯಾಗೆ. ಈ ಬಣ್ಣ ಕಾದ್ಕೊಂಡಿದ್ದೀವಿ ಅಷ್ಟೇ. ತಂದು ಕೊಡ್ತಾರೆ ಕೈಲಾಗ್ದವ್ರಿಗೆ.
ಹ್ಮ್ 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 ಹ್ಮ್
ಇಲ್ಲಿದ್ರೆ ತಂದು ಕುಡ್ಕೊಂತೀವಿ.
ಈ ಅಧಿಕಾರಿಗಳು ಯಾರು ಬಂದು ಕೇಳಲ್ವಾ ಏನು?
ಯಾರು ಇಲ್ಲ ಸ್ವಾಮಿ, ಅಧಿಕಾರರು ಇಲ್ಲ, ನಮ್ಮರು ಇಲ್ಲ, ಯಾರು ಇಲ್ಲ.
ಹ್ಮ್ ಹ್ಮ್
ಈ ಊರಲ್ಲಿ ಯಾವುದೇ ಥರದ ಮೂಲಭೂತ ಸೌಕರ್ಯಗಳಿಲ್ಲ. ಮೊದಲನೇದಾಗಿ ನೀರಿನ ತುಂಬ ಸಮಸ್ಯೆ ಇದೆ. ಆ ನೀರಿನ ನಿರ್ವಹಣೆ ಕರೆಕ್ಟಾಗಿಲ್ಲ. ಮತ್ತು ವೇಸ್ಟ್ ಆದಂಥ ಪೋಲಾದಂಥ ನೀರನ್ನ ಕರೆಕ್ಟಾಗಿ ಒಂದು ಕಡೆ ಸೇರೋದಕ್ಕೆ ಚರಂಡಿ ವ್ಯವಸ್ಥೆ ಇಲ್ಲ. ಯಾವುದೇ ಥರದ್ದು ಅಧಿಕಾರಿಗಳಾಗಲಿ ಯಾರೂ ರೆಸ್ಪಾನ್ಸ್ ಇಲ್ಲ. ಇಲ್ಲಿರೋಂಥ ಈ ಊರಿಗೆ ಸೇರಿದಂಥ ಗ್ರಾಮ ಪಂಚಾಯಿತಿ PDOಗಳು ತುಂಬ ಭ್ರಷ್ಟಾಧಿಕಾರಿಗಳಾಗಿದ್ದಾರೆ. ಅಲ್ಲಿರೋ ಸದಸ್ಯರು ಅದೇ ಇದ್ದಾರೆ, ಮೆಂಬರ್ಗಳು ಅದೇ ಇದ್ದಾರೆ. ಯಾವುದೇ ಥರದ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಊರಲ್ಲಿ ತುಂಬ ಜನಗಳಿಗೆ ಕಷ್ಟ ಆಗ್ತಾ ಇದೆ.
ಇನ್ನು ಬೇಸಿಗೆ ಶುರುವಾಗಿದೆ. ಇದರ ಪರಿಣಾಮ ಜನ ಜಾನುವಾರುಗಳಿಗೆ ಕುಡಿಯುವ ನೀರಿನ ತತ್ಪರ ಕೂಡ ಕಂಡು ಬಂದಿದೆ. ಇನ್ನು ಈ ಗ್ರಾಮದ ತೊಟ್ಟಿಗಳಲ್ಲಿ ಇದ್ದ ನೀರು ಕೊಳಚೆಯಾಗಿ ಮಾರ್ಪಟ್ಟಿದೆ. ಅದರಲ್ಲಿ ಕಲ್ಲು ಮಣ್ಣು ತುಂಬಿದ್ದು ದುರ್ವಾಸನೆಯನ್ನೇ ಪಸರಿಸ್ತಾ ಇದೆ. ಈ ದೃಶ್ಯವನ್ನ ಕಂಡ ಗ್ರಾಮಸ್ಥರು ಅನೇಕ ಬಾರಿ ಪೊನ್ನಸಮುದ್ರ ಪಂಚಾಯಿತಿಗೆ ಧಾವಿಸಿ ಅಲ್ಲಿನ ಅಭಿವೃದ್ಧಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಹಾಗಾಗಿ ಅಲ್ಲಿನ ಅಧಿಕಾರಿಗಳು ಭ್ರಷ್ಟರಾಗಿದ್ದಾರೆ ಅಂತ ಆರೋಪ ಮಾಡ್ತಿದ್ದಾರೆ.
ಇನ್ನು ಕೆಟ್ಟ ಜನ ಪೊನ್ನಸಮುದ್ರ ಗ್ರಾಮ ಪಂಚಾಯತಿ ಇದ್ದಾರೆ, ತುಂಬ ಭ್ರಷ್ಟಾಧಿಕಾರಿ ಅವಯ್ಯ. ಅವಯ್ಯನ ಬಗ್ಗೆ ನನ್ನ ಹತ್ರ ಆಲ್ರೆಡಿ 2 ಕೇಸ್ ಹಾಕಿದ್ದೀನಿ. ನಾನು ಆಲ್ರೆಡಿ PA ಇದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ 2 ಕೇಸ್ ಹಾಕಿದ್ದೀನಿ. ಮತ್ತು ಇದು ಯಾವುದು
ಹೆಂಗಿರುತ್ತೆ, ಅವ್ರವ್ರ ಮನೆ ಮುಂದೆ ಅವ್ರು ಗುಡ್ಸ್ಕೊಂಡು ಕ್ಲೀನ್ ಮಾಡಿ ಬೆಂಕಿ ಇಕ್ಕಿದ್ರು ಊರು ಇದು ಪಂಚಾಯತಿನವರು ಕಿವಿಗೆ ಹಾಕಮಲ್ಲ ಅವನು.
ಇಲ್ಲಿನ ರಸ್ತೆಗಳಿಗೆ ಟಾರ್ ಅಥವಾ ಸಿಮೆಂಟ್ ಮುಖವನ್ನೇ ನೋಡಿಲ್ಲ ಬಿಡಿ. ಬರೀ ಧೂಳಿನ ರಸ್ತೆಗಳಲ್ಲಿ ಜನರು ಹೆಜ್ಜೆ ಇಡಬೇಕಾಗಿದೆ. ಕೊಳಚೆ ನೀರು ರಸ್ತೆ ಮೇಲೆ ಹರಿಯುವುದರಿಂದ ಅನೇಕ ಬಾರಿ ಅಪಘಾತಗಳು ಕೂಡ ನಡೆದಿವೆ ಅಂತ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪ್ರಾಥಮಿಕ ಶಾಲೆಯಲ್ಲಿನ ನೀರಿನ ಸಂಪಿನಲ್ಲಿ ಕಲ್ಲು ಕೊಳಚೆ ತುಂಬಿದ್ದು ಅದೇ ನೀರನ್ನ ಮಕ್ಕಳು ಬಳಸ್ತಿದ್ದಾರೆ. ಪಾಠಗಳ ಜೊತೆಗೆ ರೋಗಗಳ ಪಾಠವೂ ಕೂಡ ಇಲ್ಲಿ ಮಕ್ಕಳಿಗೆ ನೆನಪಾಗಿ ಹೋಗ್ತಿದೆ. ಯಾಕೆ ಇಲ್ಲಿನ ಶಿಕ್ಷಕರಿಗೆ ಅಥವಾ ಸ್ಥಳೀಯ ಜನಪ್ರತಿನಿಧಿಗಳಿಗೆ ಇದು ಕಂಡಿಲ್ವೇ ಅನ್ನೋದೇ ಶೋಚನೀಯ ಸಂಗತಿ.
ಪೇಪರು, ಕಟ್ಟಿಗೆ, ಏನು ಕ್ಲೀನಿಂಗೇ ಇಲ್ಲ ಸರ್ ಇದರಲ್ಲಿ. ಎಲ್ಲ ಹುಳುಗಳು ಅಡುಗೆ ಬಳಸ್ತಾರೆ ಇದು. ಎಲ್ಲ ಎಲ್ಲ ಗಲೀಜೇ ಸರ್ ಇದೆಲ್ಲ ನೀರೆಲ್ಲ.
ಯಾವುದು ಗಲ್ಲಿ ರೋಡು ಸರಿ ಇಲ್ಲ. ಇದು ಬಂದ್ಬಿಟ್ಟು ಗುಟ್ಟದಲ್ಲೆಲ್ಲ ಇರೋದು ಮನೆಗಳೆಲ್ಲ. ಯಾವುದು ವ್ಯವಸ್ಥೆ ಇಲ್ಲ. ಜಲ್ ಜೀವನ್ ಮಿಷನ್ ಮಾಡಿದ್ದಾರೆ, ಎಲ್ಲ ಲೀಕೇಜೆ. ಭಾಳ ತೊಂದರೆ. ಅಧಿಕಾರಿಗಳು ಯಾರು ಬರೋದೇ ಇಲ್ಲ ಸರ್ ಈ ಕಡೆ. ಯಾರು ಗಮನ ಹರಿಸೋದಿಲ್ಲ. ನಿನ್ನೆ ಎಲ್ಲ ನಿನ್ನೆಯಿಂದ ಒಂದು ತಿಂಗಳಿಂದ ಫೋನ್ ಮಾಡ್ತಿದ್ದೀವಿ, ಯಾರು ಫೋನೇ ಪಿಕ್ ಮಾಡಲ್ಲ ಅವರು.
ಪೂರ್ಣಗೊಳಿಸಿದ್ರು ಸಹ ಅದು ಸರಿಯಾಗಿ ವ್ಯವಸ್ಥಿತವಾಗಿ ಮಾಡಿಲ್ಲ ಸರ್. ಎಲ್ಲಂದ್ರಲ್ಲೇ ನೀರು ಲೀಕೇಜ್ ಬಂದುಬಿಟ್ಟು ಊರು ತುಂಬ ಸ್ಲಮ್ ಆಗಿ ಸೊಳ್ಳೆ ಜಾಸ್ತಿ ಆಗಿದೆ. ಕಾಲರ ಮತ್ತು ಬೇರೆ ಬೇರೆ ರೋಗಗಳು ಹರಡೋಕ್ಕೆ ಒಂದು ಕಾರಣ ಆಗಿದೆ. ಅದರಿಂದ ಈ ಜಲ್ ಜೀವನ್ ಮಿಷನ್ ಅವರು ಮತ್ತೆ ಒಂದು ಸಾರಿ ಇಲ್ಲಿ ಗಮನ ಹರಿಸಿ ಅಪೂರ್ಣಗೊಂಡಿರುವ ಕಾಮಗಾರಿಯನ್ನು ಪೂರ್ಣಗೊಳಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ಸ್ವಾತಂತ್ರ್ಯ ಬಂದು 7 ದಶಕಗಳು ಕಳೆದರೂ ಕೂಡ ಗ್ರಾಮಗಳ ಪರಿಸ್ಥಿತಿ ಅಧ್ವಾನವಾಗಿರೋದ್ರಲ್ಲಿ ಕೊಮಾರ್ಲಹಳ್ಳಿ ಗ್ರಾಮ ಜೀವಂತ ಉದಾಹರಣೆ ಆಗಿದೆ. ಇನ್ನಾದರೂ ಶಾಸಕರಾದ HV Venkatesh ಅವರು ಹಾಗೆ ಸಂಬಂಧಪಟ್ಟಂತ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಈ ಗ್ರಾಮದ ಜನರಿಗೆ ಮೂಲಭೂತ ಸೌಕರ್ಯ ಒದಗಿಸ್ತಾರ ಕಾದು ನೋಡಬೇಕಾಗಿದೆ. ನವೀನ್ ಕಿಲಾರ್ಲಹಳ್ಳಿ, TVN Pavagada. ನೋಡಿದ್ರಲ್ಲ ವೀಕ್ಷಕರೇ, ರಾಷ್ಟ್ರಾಭಿವೃದ್ಧಿಯಲ್ಲಿ ಗಗನಚುಂಬಿಯ ಕಟ್ಟಡಗಳು, ವೇಗದ ಇಂಟರ್ನೆಟ್ಗಳು, ಅದೆಷ್ಟೋ ಯೋಜನೆಗಳ ಮಾತುಗಳು. ಇತ್ತೊಂದು ಕಡೆ ಅದೆಷ್ಟೋ ಗ್ರಾಮಗಳಲ್ಲಿ ಜನರಿಗೆ ಕುಡಿಯಲು ನೀರಿಲ್ಲ, ಮನೆಗಳಿಲ್ಲ, ಸಮರ್ಪಕ ರಸ್ತೆಗಳಿಲ್ಲ ಅಂತ ಗೋಳಿಡೋದು ಮಾತ್ರ ತಪ್ಪಿಲ್ಲ. ಇದಕ್ಕೆಲ್ಲ ಜನಪ್ರತಿನಿಧಿಗಳ ಇಚ್ಛಾಶಕ್ತಿ ಕೊರತೆನ ಇಲ್ಲ ಜನರೇ ನತದೃಷ್ಟ ಅನ್ನೋ ಪ್ರಶ್ನೆ ಮೂಡದೇ ಇರದು. ಏನೇ ಇರಲಿ, ಈ ದೃಶ್ಯ ನೋಡಿದ ಅಧಿಕಾರಿಗಳು ಇನ್ನಾದ್ರೂ ಇತ್ತ ಬಂದು ಜನರ ಸಮಸ್ಯೆಯನ್ನ ಬಗೆಹರಿಸಿ ಅಂತ ಹೇಳಿ ಇವತ್ತಿನ ಈ ನೋವಿನ ಕಥೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಕಥೆಯನ್ನ ಹೊತ್ತು ತರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ನಮಸ್ಕಾರ.